Hello everyone, welcome back to my channel Bright Learning. In the previous class we have discussed about how to use when ಅಲ್ವಾ? WH questions ಅನ್ನ ನಾವು ಡಿಸ್ಕಸ್ ಮಾಡ್ತಾ ಇದೀವಿ. In today's class let us continue the same. Here we have to discuss about what and which. Today we are going to discuss about what and which. ಈ ಎರಡು ವರ್ಡ್ ಅನ್ನ ಯೂಸ್ ಮಾಡಿಕೊಂಡು ಈ ಕ್ವಶನ್ ಫ್ರೇಮ್ ಅನ್ನ ಹೇಗ್ ಮಾಡ್ತೀವಿ ಅಂತ WH questions ಅನ್ನ. ಇಲ್ಲಿ ನೋಡಿ, what ಅನ್ನೋದು ನಾವು ಡೈಲಿ ಯೂಸ್ ಮಾಡ್ತಾನೆ ಇರ್ತೀವಿ. What is your problem? ನಿನ್ ಪ್ರಾಬ್ಲಮ್ ಏನು? What is your problem? Daily ಮಾತಾಡ್ತೀವಲ್ಲ, ಏನಾಗ್ತಾ ಇದೆ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ? Okay, what is your problem? Which kind of person he is? ಅಯ್ಯೋ, ಅವ್ನು ಯಾವ ತರ ಮನುಷ್ಯ ಅವನು? Which kind of person he is? ಅಥವಾ ಈ ತರ ನಾವು ಹೇಳಬಹುದು. What is this? ಏನಿದು? What is this? What is that? ನೀವು ದಟ್ ಹಾಕಿದ್ರೆ ಈಗ ನಿಮ್ ಹತ್ರ ಒಂದು ವಸ್ತು ಇದೆ ಅಂದ್ರೆ what is this ಅಂತ ನೀವು ಕೇಳ್ಬೋದು. What is this? ಓಕೆನಾ? ಏನೋ ಒಂದು ವಸ್ತು ದೂರ ಇದೆ ಅಂದ್ರೆ what is this ನೀವು ಹೇಳಕ್ಕಾಗಲ್ಲ. ನೀವೇನ್ ಹೇಳ್ಬೇಕು? What is that? Okay, so ಅದಕ್ಕೆ ಎರಡನ್ನು ಬರ್ತೀನಿ. What is this near things, what is that far things. Okay, ಅದೇ ನಾವು ಸಪೋಸ್ ಇಲ್ಲಿ ಈಸ್ ಬದಲು ವಾಸ್ ಹಾಕಿದ್ರೆ what was that, ಅದೇನಾಗಿತ್ತು? ಓಕೆ, ಈ ತರ ನಾವು ಯೂಸ್ ಮಾಡ್ಬೋದು. What you are thinking? ನೀನು ಏನ್ ಯೋಚನೆ ಮಾಡ್ತಾ ಇದೀಯಾ? What you are thinking, what you are thinking. Suppose ಇಲ್ಲಿ ನಾನು ಆರ್ ಬದಲಿ ವರ್ ಹಾಕಿದಿದ್ರೆ what you are thinking, ನೀನ್ ಏನ್ ಯೋಚನೆ ಮಾಡ್ತಾ ಇದ್ದೆ, ಪಾಸ್ಟ್ ಆಗತ್ತೆ. ಇಲ್ಲಿ ನಾನು ಆರ್ ಹಾಕಿದೀನಿ, ನೀನ್ ಏನ್ ಯೋಚನೆ ಮಾಡ್ತಾ ಇದೀಯಾ? ಓಕೆ, ನಾವೀಗ ಒಂದು ಕಾನ್ಸೆಪ್ಟ್ ಅನ್ನ ಕಲಿತಾ ಇದೀವಿ ಅಂದ್ರೆ ಅದ್ರ ಜೊತೆ ಜೊತೆಗೆ ಹಿಂದಿನ ಕಾನ್ಸೆಪ್ಟ್ ಏನ್ ಕಲ್ತಿದೀವಿ ಅದನ್ನ ನಾವು ಕೊಲಾಬರೇಟ್ ಮಾಡ್ಕೊಂಡು ಹೋಗ್ಬೇಕು. ಅವಾಗ ಮಾತ್ರ ನಮ್ಮ ಸ್ಪೀಕಿಂಗ್ ಇಂಗ್ಲಿಷ್ ಏನಾಗತ್ತೆ, ಪರ್ಫೆಕ್ಟ್ ಆಗತ್ತೆ. ಅಲ್ಲಿಂದಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಮಾಡಬಾರ್ದು. ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಇವಾಗ WH question ಜೊತೆ ಜೊತೆಗೆ ನಿಮಗೆ ಟೆನ್ಸಸ್ ಅನ್ನ ಕೂಡ ರಿಮೈಂಡ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, what you are thinking, ನೀನ್ ಏನ್ ಯೋಚನೆ ಮಾಡ್ತಾ ಇದೀಯಾ? What you were thinking, are ಇದ್ದಿದ್ದೇನಾಯ್ತು past var ಆದ್ರೆ ನೀನ್ ಏನ್ ಯೋಚನೆ ಮಾಡ್ತಾ ಇದ್ದೆ ಅಂತ ಆಗತ್ತೆ. What is your plan? ನಿನ್ನ ಏನು ಪ್ಲಾನ್ ಇದೆ? Today's function, what's your plan for today's function ನೀವು ಅಂತ ಕೇಳ್ಬೋದು. ಅದೇ ನಾನು ಈಸ್ ಬದಲಿಯಲ್ಲಿ ವಾಸ್ ಹಾಕಿದ್ರೆ what was your plan, ನಿನ್ನ ಪ್ಲಾನ್ ಏನಾಗಿತ್ತು ಅಂತ ನೀವು ಕೇಳ್ಬೋದು. What is your plan, ನಿನ್ನ ಏನ್ ಪ್ಲಾನ್ ಏನು? What was your plan, ನಿನ್ನ ಏನ್ ಪ್ಲಾನ್ ಆಗಿತ್ತು ಪಾಸ್ಟ್ ಅಲ್ಲಿ. ಎರಡು ಪ್ರೆಸೆಂಟ್ ಮತ್ತೆ ಪಾಸ್ಟ್ ಅಲ್ಲಿ ಹೇಳ್ತಾ ಹೋಗ್ತೀನಿ. ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಏನ್ ಮಾಡಿದೀವಿ ಅನ್ನೋದನ್ನ ನೀವು ರಿಮೈಂಡ್ ಮಾಡ್ಕೊಂಡು ಬನ್ನಿ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಫ್ರೇಮ್ ಯಾವುದು? ವಿಚ್, ಯಾವುದು.
When ಆಯ್ತು, what ಆಯ್ತು, ಈಗ which ಯಾವುದು? ನೋಡಿ, which colour do you like? ನಿನಗೆ ಯಾವ ಕಲರ್ ಇಷ್ಟ? Which subject do you like? Okay, which subject do you like to read? Which colour do you like? Okay, which is your phone? ನಿನ್ನ ಫೋನ್ ಯಾವುದು ನೀವು ಕೇಳ್ತೀರಾ. ಯೂಶಲಿ ಕಾಮನ್ ಆಗಿ ಕಂಪ್ನಿ ಕೇಳ್ತೀರಾ, ಯಾವ ಕಂಪ್ನಿದು ಅಥವಾ ಯಾವುದು ನಿನ್ನ ಫೋನ್ ಕೇಳ್ತೀರಾ. ಏನಂತ ಕೇಳ್ತೀರಾ? Which is your phone, which company phone you are using ಅಲ್ವಾ? In which college you are studying, ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಾ ಅಂತ ಕೇಳಿದಾಗ in which college you are studying. ನೋಡಿ, which colour do you like? In which year you born? ನೋಡಿ, in which year you born. Okay, in which college you are studying, in which city you are staying. ಅರ್ಥ ಆಗ್ತದೆ ನಿಮಗೆ? ಇನ್ ಅಂತ ಹಾಕಿ ಇದನ್ನು ಕೇಳಿದ್ರೆ ಎಲ್ಲಿದ್ಯಾ, ಯಾವಾಗ ಹುಟ್ಟಿದೆ, ಈ ತರ ನಾವು ಕೇಳಬಹುದು. In which year you born, ಯಾವ ವರ್ಷದಲ್ಲಿ ನೀನು ಹುಟ್ಟಿದೆ. Which is the best course or college to study? ನಾನೀಗ ಕಾಲೇಜಿಗೆ ಸೇರ್ಬೇಕು, ಒಂದು ಕೋರ್ಸನ್ನು ತಗೋಬೇಕು, ಯಾವ ಕಾಲೇಜ್ ತುಂಬಾ ಚೆನ್ನಾಗಿದೆ ಅಥವಾ ಯಾವ ಕೋರ್ಸ್ ಚೆನ್ನಾಗಿದೆ ಅಂತ ನೀವು ಕೇಳಬೇಕಾದ್ರೆ which is the best college to study or which is the best course to study or which book is better to read. Okay, which colour is good, which colour do you like? Okay, ಈ ತರ ನಾವು ಕೇಳ್ಬೋದು. Which is your favourite food? ನಿನ್ನ ಫೇವ್ರೆಟ್ ಫುಡ್ ಯಾವುದು? ಅದೇ ನಾನು ಈಸ್ ಬದಲಿ ವಾಸ್ ಹಾಕಿದ್ರೆ ಏನಾಗುತ್ತೆ? Which was your favourite food? ನಿನ್ ಫೇವ್ರೆಟ್ ಫುಡ್ ಏನ್ ಆಗಿತ್ತು ಪಾಸ್ಟ್ ಅಲ್ಲಿ ಕೇಳ್ತೀವಿ. ಅಟ್ ಪ್ರೆಸೆಂಟ್ ಅಲ್ಲಿ ಕೇಳ್ಬೇಕಂದ್ರೆ ಒಂದೇ ಒಂದು ಹೆಲ್ಪಿಂಗ್ ವರ್ಬ್ ಚೇಂಜ್ ಮಾಡ್ಬೇಕಷ್ಟೇ, ಬೇರೆ ಎಲ್ಲ ಸೆಂಟೆನ್ಸ್ ರಿಮೈನ್ ಸೇಮ್ ಇರುತ್ತೆ. Which is your favourite food? Which is the longest river of India? Which is the longest river of the world? ಈ ತರ ನಾವು ಕೇಳ್ಬೋದು. Which is the highest mountain peak of India? Okay, ಈ ತರ ನಾವು ಕೇಳಬಹುದು. ಹೀಗೆ ನಾವು ವಾಟ್ ಮತ್ತೆ ವಿಚ್ ಅನ್ನ ನಾವು ಯೂಸ್ ಮಾಡ್ತೀವಿ. So frame your own questions, try to speak yourself and you can improve yourself. Okay, thank you for watching.